ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಕೂಸನೂರು ಗ್ರಾಮದಲ್ಲಿ ನಡೆದ ಘಟನೆಯೊಂದು ಇಡೀ ನಾಗರಿಕ ಸಮಾಜವನ್ನೇ ತಲೆ ತಗ್ಗಿಸುವಂತೆ ಮಾಡಿದೆ. ಮಲಗುಂಡಿಯೊಳಗೆ ಕೂಲಿ ಕಾರ್ಮಿಕರನ್ನ ಇಳಿಸಿ ಸ್ವಚ್ಛಗೊಳಿಸಿ ಬಳಿಕ ಅದೇ ಮಲವನ್ನ ಅವರ ತಲೆಯ ಮೇಲೆ ಹೊತ್ತು ಸಾಗಿಸುವಂತೆ ಮಾಡಿದ ಘಟನೆ ಸಂಭವಿಸಿದೆ. ಕೂಸನೂರು ಗ್ರಾಮದ ಸುರೇಶ್ ಪೂಜಾರ ಮತ್ತು ಬಸವರಾಜ್ ಪೂಜಾರ ಎಂಬುವರ ಮನೆಗಳ ಮಲಗುಂಡಿಗಳನ್ನ ಸ್ವಚ್ಛಗೊಳಿಸಲು ಹಿರೇಕೆರೂರು ತಾಲೂಕಿನಿಂದ ಇಬ್ಬರು ಕೂಲಿ ಕಾರ್ಮಿಕರನ್ನ ಕರೆಸಲಾಗಿತ್ತು. ಈ ಮಲಗುಂಡಿಯನ್ನ ಸುಮಾರು ಎಂಟು ವರ್ಷಗಳಿಂದ ಸ್ವಚ್ಛಗೊಳಿಸಿರಲಿಲ್ಲ ಎನ್ನಲಾಗ್ತದೆ. ದುರ್ವಾಸನೆ ನಡುವೆ ಕಾರ್ಮಿಕರನ್ನ ಯಾವುದೇ ಸುರಕ್ಷತಾ ಸಾಧನಗಳಿಲ್ಲದೆ ಗುಂಡಿಯೊಳಗೆ ಇಳಿಸಲಾಗಿದೆ. ಮಲಗುಂಡಿಯಿಂದ ತೆಗೆದ ಮಲವನ್ನ ಬಕೆಟ್ಗಳಲ್ಲಿ ತುಂಬಿ ಕಾರ್ಮಿಕರ ತಲೆಯ ಮೇಲೆ ಹೊತ್ತು ಸಾಗಿಸುವಂತೆ ಮಾಡಲಾಗಿದೆ. ಅದಲ್ಲದೆ ಹೆಚ್ಚು ಕೂಲಿ ನೀಡುವ ಆಮಿಷವೊಡ್ಡಿ ಈ ಕೆಲಸಕ್ಕೆ ಕಾರ್ಮಿಕರನ್ನ ಬಳಸಿಕೊಂಡಿರೋದು ಆರೋಪ ಕೇಳಿಬಂದಿದೆ. ಭಾರತದಲ್ಲಿ ಮಲ ಹೊರುವ ಪದ್ಧತಿ ನಿಷೇಧ ಮತ್ತು ಪುನರ್ವಸತಿ ಕಾಯ್ದೆಯಡಿ ಜಾರಿಯಲ್ಲಿದ್ದು, ಇಂತಹ ಕೃತ್ಯವು ಗಂಭೀರ ಅಪರಾಧಕ್ಕೆ ಕಾರಣವಾಗಿದೆ. ಈ ಕಾಯ್ದೆಯ ಪ್ರಕಾರ ಮಲಗುಂಡಿಗಳ ಸ್ವಚ್ಛತೆಗೆ ಯಂತ್ರೋಪಕರಣಗಳನ್ನ ಬಳಸಬೇಕಾಗಿದ್ದು, ಮಾನವರನ್ನ ನೇರವಾಗಿ ಬಳಸುವುದು ಸಂಪೂರ್ಣ ಅಪರಾಧ. ಆದರೂ ಹಾವೇರಿ ಜಿಲ್ಲೆಯಲ್ಲಿ ಈ ಘಟನೆಯು ಕಾನೂನು ಕಾಗದದಲ್ಲಿ ಮಾತ್ರ ಉಳಿದಿದೆಯೇ ಎಂಬ ಪ್ರಶ್ನೆ ಎಬ್ಬಿಸಿದೆ. ಘಟನೆ ಬೆಳಕಿಗೆ ಬಂದ ನಂತರ ಅಡೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುರೇಶ್ ಮತ್ತು ಬಸವರಾಜ್ ವಿರುದ್ಧ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಕಾಯ್ದೆಯಡಿ ಕೇಸ್ ದಾಖಲಿಸಿಕೊಳ್ಳಲಾಗಿದೆ. ಈಗಾಗಲೇ ಪೊಲೀಸ್ ಇಲಾಖೆ ತನಿಖೆ ಆರಂಭಿಸಿದ್ದು, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಭರವಸೆ ನೀಡಿದೆ.
ಒಂದು ಗಂಟೆ ಸುಮಾರಿಗೆ ಈ ಥರ ಹಾನಗಲ್ ತಾಲೂಕಿನ ಕೂಸ್ನೂರು ಗ್ರಾಮದಲ್ಲಿ ಈ ಥರ ಮನುಷ್ಯರನ್ನ ಬಳಸ್ಕೊಂಡು ಯಾವುದೇ ಸುರಕ್ಷತಾ ಕ್ರಮಗಳಿಲ್ದೇನೆ ಮಲಗುಂಡಿಯನ್ನು ಸ್ವಚ್ಛಗೊಳಿಸಿದ್ರಂತ ನಮ್ಮ ಮೇಲಾಧಿಕಾರಿಗಳಿಗೆ ದೂರು ಹೋಗಿರುತ್ತೆ. ಮೇಲಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಕೂಸ್ನೂರು ಗ್ರಾಮಕ್ಕೆ ಮಧ್ಯಾಹ್ನ ಭೇಟಿ ಕೊಟ್ಟಾಗ ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಸಮಯದಲ್ಲಿನೇ ಇಬ್ಬರು ಕಾರ್ಮಿಕರನ್ನ ಬಳಸ್ಕೊಂಡು ಒಂದು ಶೌಚದ ಗುಂಡಿಯನ್ನೇನು ಸ್ವಚ್ಛ ಮಾಡ್ತಿದ್ರು, ಸ್ವಚ್ಛ ಮಾಡ್ತಕ್ಕಂಥದ್ದು ನಮ್ಮ ಕಣ್ ಕಣ್ಣಿಗೆ ಕಂಡು ಬಂತು. ನಾವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ತಾಲೂಕಾ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಎಲ್ಲರೂ ಸೇರಿ ಈ ಒಂದು ಘಟನೆ ನಡೆದಿದ್ದು ನಾವು ಮೇಲಾಧಿಕಾರಿಗಳಿಗೆ ವರದಿ ಕೂಡ ಮಾಡಿದ್ದೀವಿ. ಇವತ್ತಿನ ದಿನ ಆಡೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸದರಿಯವರ ಮೇಲೆ ಈ ಏನಂತಾರೆ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ನಿಷೇಧ ಕಾಯ್ದೆ ಇದೆಯಲ್ಲ, ಆ ಕಾಯ್ದೆ ಕೆಳಗಡೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮೇಲೆ ದೌರ್ಜನ್ಯ ಕಾಯ್ದೆ ಕೆಳಗಡೆ ಮತ್ತು B N S section one twenty five ಕೆಳಗಡೆ ಅವ್ರ ಮೇಲೆ ಎಫ್ I ಆರ್ನ ನಾವು ದಾಖಲು ಮಾಡಿರ್ತೀವಿ. ಯಾಕಂತಂದರೆ ಈ ಥರ ಒಂದು ಮಲಗುಂಡಿಗಳನ್ನ ಸ್ವಚ್ಛ ಮಾಡಿಸೋದಿರ್ಬೋದು, ಯಾವುದೇ ಸುರಕ್ಷತಾ ಕ್ರಮಗಳಿಲ್ದೆ ಮಾನವರನ್ನ ಬಳಸಿಕೊಂಡು ಮತ್ತು ಒಂದು ಮಲ ಹೊರುವ ಪದ್ಧತಿಯನ್ನು ಎರಡು ಸಾವಿರದ ಹದಿಮೂರರ ಕಾಯ್ದೆ ಪ್ರಕಾರ ನಾವು ತುಂಬ ಶಿಕ್ಷಾರ್ಹ ಅಪರಾಧವನ್ನಾಗಿ ಸರ್ಕಾರ ನಿಷೇಧ ಹೇರಿದೆ. ಒಂದು ಯಾವುದೇ ಸುರಕ್ಷತಾ ಕ್ರಮಗಳಿಲ್ದೇನೆ, ಯಂತ್ರಗಳ ಬಳಕೆ ಇಲ್ದೇನೆ ಮನುಷ್ಯರನ್ನ ಮಲಗುಂಡಿಗಳಿಗೆ ಇಳಿಬಿಟ್ಟಾಗ ವಿಷಕಾರಿ ಅನಿಲಗಳಿಂದ ಅವರ ಜೀವಕ್ಕೆ ಅಪಾಯ ಆಗ್ತಕ್ಕಂಥದ್ದು ಮತ್ತು ವ್ಯಕ್ತಿಯ ವ್ಯಕ್ತಿ ಗೌರವ ಸ್ವಾಭಿಮಾನಕ್ಕೆ ಧಕ್ಕೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಸಾಕಷ್ಟು ಮತ್ತೆ ಇಲಾಖೆಯಿಂದ ಈ ಥರ ಅರಿವು ಮೂಡಿಸ್ತಕ್ಕಂಥ ಕ್ರಮಗಳು ಮಾಡಿದಾಗೂ ಕೂಡ ಈ ಥರ ಘಟನೆಗಳು ಕಂಡು ಬಂದಿರ್ತವೆ. ಸೊ ಇಂಥ ಘಟನೆಗಳು ಯಾವತ್ತೂ ಮರುಕಳಿಸಬಾರ್ದು. ಮತ್ತೆ ಇಂಥ ಘಟನೆಗಳು ಯಾರೇ ಕಂಡು ಬಂದಲ್ಲಿ, ಇವನ್ ಕಾರ್ಮಿಕರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದ್ರು ಅಥವಾ ಕೆಲಸ ಮಾಡಕ್ ತಯಾರಿದ್ರು ಕೂಡ ನಾವು ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆನ ಹೇಳ್ಬೇಕು. ಮತ್ತೆ ಇಂಥ ಒಂದು ಮಲಗುಂಡಿಗಳನ್ನ, ಶೌಚಗುಂಡಿಗಳನ್ನ ಮನುಷ್ಯರಿಂದ ಸ್ವಚ್ಛ ಮಾಡ್ತಕ್ಕಂಥದ್ದೇನಾದ್ರು ಕಂಡು ಬಂತಲ್ಲಿ ಸಂಬಂಧಪಟ್ಟವ್ರ ಮೇಲೆ ಕಟ್ಟುನಿಟ್ಟಿನ ಸೂಕ್ತ ಕ್ರಮವನ್ನ ನಾವು ಕೈಗೊಳ್ತೀವಿ. ಈಗಾಗಲೇ ಇವ್ರ ಮೇಲೆ ಎಫ್ I R ದಾಖಲಾಗಿದೆ. ನಿಯಮಾನುಸಾರ ಏನು ಅವ್ರನ್ನ ರಿಹ್ಯಾಬಿಲಿಟೇಷನ್ ಪ್ರೋಗ್ರಾಮ್ ಏನಿದೆ ಸಂಬಂಧಪಟ್ಟ ಡಿ ಡಿ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ನಾವು ಕ್ರಮ ಕೈಗೊಳ್ತೀವಿ.
ಎಲ್ಲಿಯವರು ಮೇಡಮ್ ಇವರು ಕಾರ್ಮಿಕರು? ಯಾವಾಗ ಇಲ್ಲಿ ಬಂದಿರ್ತಕ್ಕಂಥ?
ನಾವು ಕಾರ್ಮಿಕರನ್ನ ವಿಚಾರಿಸ್ನ ವಿಚಾರಣೆ ಮಾಡಿದಾಗ ಅವರು ಹಿರೇಕೆರೂರು ತಾಲೂಕುದು ಸಾತೇನಹಳ್ಳಿ ಗ್ರಾಮದವ್ರು ಅಂತ ಹೇಳಿರ್ತಾರೆ.
ಈ ಮಲಗುಂಡಿ ಸ್ವಚ್ಛತೆ ಮಾಡಿದ್ರಲ್ಲ ಮೇಡಮ್, ಅದು ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗ? ಯಾರು?
ಅದು ಕೂಸ್ನೂರಲ್ಲಿ ಬಸವರಾಜ್ ತಂದೆ ಶಿವಪ್ಪ ಪೂಜಾರ್ ಮತ್ತೆ ಸುರೇಶ್ ತಂದೆ ಶಿವಪ್ಪ ಪೂಜಾರ್ ಅಂತ ಮನೆ ಇರೋದು. ಮನೆ ಹಿಂದ್ಗಡೆ ಇರ್ತಕ್ಕಂಥ ಶೌಚಾಲಯ ಅವ್ರು ಅದನ್ನ ನಾವು ಬಳಸ್ತಾ ಇಲ್ಲ ಐದಾರು ವರ್ಷದಿಂದ ಅಂತ ಹೇಳಿದ್ರು. ಬಟ್ ಆದ್ರೆ ಶೌಚಾಲಯದ ಹಿಂದೆ ಇರ್ತಕ್ಕಂಥ ಏನು ಶೌಚದ ಗುಂಡಿ ಇದೇನೋ, ಗುಂಡಿ ಒಳಗಡೆ ಕಾರ್ಮಿಕರು ಇಳಿದು ಸ್ವಚ್ಛ ಮಾಡ್ತಿರ್ತಕ್ಕಂಥದ್ನ ಬಕೆಟಿಂದ ಅದನ್ನ ಸಾಗಾಣಿಕೆ ಮಾಡ್ತಿರ್ತಕ್ಕಂಥದ್ದು ನಾವೇ ಖುದ್ದಾಗಿ ನೋಡಿರ್ತೀವಿ.
ಈಗ ಕಾರ್ಮಿಕರ ಫ್ಯಾಮಿಲಿ ಹಿನ್ನೆಲೆ ಏನಿದೆ ಪ್ರೈಮರಿ?
ಅದೇ ಕೃಷಿಕ ಅವರು ಕೃಷಿ ಕೃಷಿಕರಂತಲ್ಲ, ಕಾರ್ಮಿಕರ ಹಿನ್ನೆಲೆ ನಾವು ವಿಚಾರಣೆ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ನಾವು ನಾವೇ ಕೂಲಿಗೋಸ್ಕರನೇ ಇದಕ್ಕೆ ಬಂದಿದ್ದು, ಅವರು ದಿನನಿತ್ಯ ನಾವು ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡ್ತಿದೀವಿ ಅಂತ ಹೇಳಿದ್ದಾರೆ. ನಾವು ಆದ್ರೂ ಅವ್ರಿಗೆ ತಿಳಿ ಹೇಳಿದೀವಿ, ಈಗಲ್ಲ ಬೇರೆ ಯಾರು ಕೂಡ ಈ ಥರದ್ದು ಏನಂತಾರೆ ಅಂತ ಕೆಲಸ ಮಾಡಬಾರ್ದು ಅಂತ. ಯಾಕಂದ್ರೆ ಸಡನ್ಲಿ ತುಂಬಾ ವರ್ಷದಿಂದ ಒಳಗಡೆ ಇರ್ತಕ್ಕಂಥ ಪಿಟ್ಟಲ್ಲಿ ಯಾವ್ದಾದ್ರು ಪಾಯ್ಸನಸ್ ಗ್ಯಾಸ್ ಆಗಲಿ, ವಿಷಕಾರಿ ಅನಿಲ ಬಂದಾಗ ಆ ವ್ಯಕ್ತಿ ಜೀವಕ್ಕೆ ಏನಾದರೂ ತೊಂದರೆ ಆದಾಗ ಇದಕ್ಕೆ ಇಡೀ ಕುಟುಂಬ ತೊಂದರೆಯನ್ನ ಅನುಭವಿಸ್ಬೇಕಾಗುತ್ತೆ ಅಂತೇಳಿ ನಾವು ಕೆಲಸ ಮಾಡೋದನ್ನ ನಿಲ್ಸಿದೀವಿ ಅವ್ರಿಗೆ.
ಇದಕ್ಕೆ ಸಂಬಂಧಪಟ್ಟಂಗೆ ಜಾಗೃತಿ ಕಾರ್ಯಕ್ರಮ ಆದ್ರೆ ಏನಾರು ಮಾಡಿದ್ರ ಮತ್ತು ಅವರಿಗೆ ಈ ಘಟನೆ ಸಂಬಂಧಪಟ್ಟಂಗೆ ಮತ್ತೆ?
ಈಗ ಅದನ್ನ ಇಲಾಖಾ ವತಿಯಿಂದ ಏನು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದಾರೆ. ಬಟ್ ಈ ಘಟನೆ ನಡೆದ ಮೇಲೆ ಇನ್ನೂ ಹೆಚ್ಚಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತ ನಮಗನ್ಸಿದೆ. ಯಾಕಂತಂದ್ರೆ ನಾರ್ಮಲ್ ಆಗಿ ಮನೆ ಶೌಚಾಲಯನ ನಾವೇ ಕ್ಲೀನ್ ಮಾಡ್ಕೋತೀವಿ. ಶೌಚಾಲಯ ಕ್ಲೀನ್ ಮಾಡೋದಕ್ಕೂ ಶೌಚದ ಗುಂಡಿನ ಒಳಗಡೆ ಇಳಿದ್ಬಿಟ್ಟು ಸ್ವಚ್ಛ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಅಲ್ಲಿ ತುಂಬಾ ಪಾಯ್ಸನಸ್ ಗ್ಯಾಸಸ್ ಇರೋದ್ರಿಂದ ಮತ್ತು ಇದು ಕಾಯ್ದೆಯಲ್ಲಿ ಅದಕ್ಕೆ ಸಂಪೂರ್ಣವಾಗಿ ನಿಷೇಧ ನಿಷೇಧ ಹೇರಿದ್ರಿಂದ ಶೌಚಗುಂಡಿಗಳನ್ನ ಮನುಷ್ಯರಿಂದ ಸ್ವಚ್ಛಗೊಳಿಸಬಾರ್ದು ಅಂತ.
ಕಳೆದ ಹತ್ತು ಹದಿನೈದು ವರ್ಷದಿಂದ ನಮ್ಮ ಜಿಲ್ಲೆಯಲ್ಲಿ ಈ ಘಟನೆ ನಡೆದಿರಲ್ಲ, ಇದೇ ಫಸ್ಟ್ ಟೈಮ್ ಆಗಿರೋದು ಈ ಥರ.
ಈ ತರ ಒಂದು ಅನಿಷ್ಟ ಪದ್ಧತಿ ಜೀವಂತವಾಗಿ ಇದೆ ಅನ್ನೋದೇ
ಹೌದು
ಒಂದು ಮತ್ತೊಂದು.
ಒಂದು.
ಹೌದು, ಈ ತರ ಘಟನೆ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಅವೇರ್ನೆಸ್ ಮೂಡಿಸ್ತಕ್ಕಂಥ ಕೆಲಸ ನಮ್ಮಿಂದ ಆಗ್ಬೇಕಾಗಿದೆ.
ಇದಕ್ಕೂ ಮಿಗಿಲಾಗಿ ಈ ಕೆಲಸಕ್ಕೆ ಬಳಸಲ್ಪಟ್ಟ ಕಾರ್ಮಿಕರ ಮಾನಸಿಕ ಮತ್ತು ದೈಹಿಕ ಸ್ಥಿತಿಯ ಬಗ್ಗೆ ಚಿಂತನೆ ಅಗತ್ಯವಾಗಿದೆ. ಮಲ ಹೊರುವಂತಹ ಕೆಲಸವು ಕೇವಲ ಶಾರೀರಿಕ ಶ್ರಮವಲ್ಲ, ಅದು ವ್ಯಕ್ತಿಯ ಆತ್ಮ ಗೌರವವನ್ನ ಕುಸಿಯುವಂತೆ ಮಾಡುವ ಕ್ರೂರ ಪದ್ಧತಿ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.